ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಮಾವಿನಕಾಯಿಯಿಂದ ಬೇಳೆ ಸಾಂಬಾರು ಮಾಡೋದು ತೋರಿಸ್ತೀನಿ. ಅದು ಹೇಗೆ ಮಾಡೋದಂತೆ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಬೇಳೆ ತೊಳೆದು ಒಂದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಚೊಂಬು ನೀರು ಹಾಕ್ಬಿಟ್ಟು ಒಂದು ಮಾವಿನಕಾಯಿ ಇಟ್ಟು ನಾನು ಇದನ್ನು ಒಂದೇ ಒಂದು ಎರಡು ವಿಶಿಲು ಇದನ್ನು ನಾವು ಒಡೆಸೋಣ. ಬೇಳೆ ಸಾಂಬಾರು ಮಾಡೋಕ್ಕೆ ಅದಕ್ಕೆ ಬೇಕಾಗಿರೋ ಸಾಮಾನುಗಳು ನೋಡ್ಕೊಳ್ಳಿ. ಒಂದು ಐದರಿಂದ ಆರು ಬೇಡಿಗೆ ಮೆಣಸಿನ್ಕಾಯಿ, ಒಂದು ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಮೆಂತೆ, ಒಂದು ಸ್ಪೂನು ಜೀರಿಗೆ, ಒಂದು ನಾಲ್ಕೈದು ಗೆಡ್ಡೆ ಬೆಳ್ಳು ನಾಲ್ಕೈದು ಪಳಕು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಅದು ಬೆಂದಾದಮೇಲೆ ಅದು ಹೇಗೆ ಒಗ್ಗರಣೆ ಹಾಕೋದು, ಹೇಗೆ ಮಾಡೋದಂತ ನೋಡೋಣ. ಈ ಸ್ವಲ್ಪ ಎಲ್ಲ ಬಾಣಲೆಯಲ್ಲಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಪೌಡ್ರ್ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು, ಚಿಕ್ಕದು ಫ್ರೈ ಪ್ಯಾನು. ನಾನು ಅದಕ್ಕೆ ಇವೆಲ್ಲ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಿದು. ಬಿಸಿ ಮಾಡ್ಕೊಂಡ ನಂತರ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಬಿಸಿ ಆಗಬೇಕಿದು. ತುಂಬ ಕರ್ಗಾಗೋವರೆಗೂ ಹುರಿಯೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಬೇಡಿಗೆ ಮೆಣಸಿನ್ಕಾಯಿನೂ ಹಾಕಬೇಕು. ನಾಲ್ಕು ಮೂರು ಹೆಸರು ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಈ ಥರ ಫ್ರೈ ಮಾಡಿಕೊಂಡು ನಾವು ಇದನ್ನು ಪೌಡ್ರ್ ಮಾಡಬೇಕು. ನೋಡಿ, ಈ ಥರ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ಪೌಡ್ರ್ ಬೇಕು. ನೀರಂತ ಹಾಕಕ್ಕೆ ಹೋಗಬೇಡಿ, ಬರೀ ಪೌಡ್ರ್ ಮಾಡ್ಕೊಳ್ಳಿ, ಆವಾಗೆ ಸಾಂಬಾರು ಚೆನ್ನಾಗಿರೋದು. ನೋಡಿ, ಇವಾಗ ಇದು ಸ್ವಲ್ಪ ಆರಕ್ಕೆ ಬಿಡೋಣ. ಎಲ್ಲ ಚೆನ್ನಾಗಿ ಹುರಿದಿದೆ ಇದು. ಇವಾಗ ಸ್ವಲ್ಪ ಆರಲಿ. ತಣ್ಣಗಾದ ನಂತರ ನಾನು ಪೌಡ್ರ್ ಮಾಡಿಕೊಂಡು ಕುಕ್ಕರ್ ವಿಸಿಲ್ ಎರಡು ವಿಸಿಲ್ ಆದ ತಕ್ಷಣ ತೆಗೆದು ನಾನು ಸಾಂಬಾರು ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಬೆಂದಿದೆ. ನಾನೇನು ಮಾವಿನ ಹಣ್ಣು ಕಟ್ ಮಾಡಿ ಹಾಕಿರಲಿಲ್ಲ, ಹಾಗೇ ಇಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಇದನ್ನು ನಾವು ಒಂದು ಬಟ್ಲಿಗೆ ತಗೊಳ್ಳೋಣ. ಸಿಪ್ಪೆ ಅದ್ರ ಗೊಟ್ಟೆ ಎಲ್ಲ ತೆಗಿಬೇಕಲ್ಲ, ವಾಟೆ ಇರುತ್ತಲ್ಲ, ಅದನ್ನು ಸಿಪ್ಪೆನೂ ಬಿಡಿಸ್ಕೊಳ್ಳೋಣ. ಇವಾಗ ಈ ಬೇಳೆ ಮ್ಯಾಶ್ ಮಾಡಿಬಿಟ್ಟು ನಾನು ಹೇಗೆ ಒಗ್ಗರಣೆ ಹಾಕೋದಂತ ನಿಮಗೆ ತೋರಿಸ್ತೀನಿ. ನಿಮ್ಗೆ ಆವಾಗಲೇ ನಾನು ಬೇಡಿಗೆ ಮೆಣಸಿನ್ಕಾಯಿ, ಮೆಂತೆ, ಕಡಲೆಬೇಳೆ ಇವೆಲ್ಲ ತೋರಿಸಿದ್ನಲ್ವ, ಅದೇ ಇದು. ನೋಡಿ, ರುಬ್ಕೊಂಬಂದಿದ್ದೀನಿ. ಈ ಥರ ಪೌಡ್ರು ಮಾಡ್ಕೋಬೇಕು. ಈ ಪೌಡ್ರು ರೆಡಿಯಾಗಿದೆ. ಸಾಂಬಾರು ಮಾಡೋದು ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ನಾವು ಈ ಥರ ಬಿಡಿಸ್ಕೊಂಡು ಸ್ವಲ್ಪ ನೀರು ಹಾಕ್ಬೇಕು. ಇದಕ್ಕೆ ನೀರು ಹಾಕ್ಬಿಟ್ಟು ತಣ್ಣಗಾಗಕ್ಕೆ ಬಿಡೋಣ. ನೋಡಿ, ಇದೆಲ್ಲ ಮಾವಿನಕಾಯಿ ಈ ಥರ ಎಲ್ಲ ಬಿಡ್ಬೇಕು. ಹಸಿದು ಇರುತ್ತಲ್ವ, ಬೆಂದಿರೋದಕ್ಕೆ ಹೆಂಗಾಗಿದೆ ನೋಡಿ ಇದು. ನಾವು ಇದನ್ನು ಆರಿಸ್ಕೊಂಡ್ಬಿಟ್ಟು ನಾವು ಈ ಥರ ಎಲ್ಲ ಸಿಪ್ಪೆ ತಗೋಬೇಕು.
ನೋಡಿ, ಇವಾಗ ಈ ಥರ ನಾವೆಲ್ಲ ಬಿಡಿಸ್ಕೋಬೇಕಿದು. ಬೆಂದು ನೋಡಿ ಹೇಗೆ ಕಲರ್ ಆಗಿದೆ ಅಂತ. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಇದ್ರದ್ದು ರಸಂ ಮಾಡ್ಬೋದು, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ನೋಡಿ, ಈ ಥರ ನಾವೆಲ್ಲ ಇದನ್ನ ಈ ಥರ ಬಿಡಿಸಿ ಇಟ್ಕೊಂಡು ನಾವೀಗ ಇದನ್ನು ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಸಾಂಬಾರು ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಇದು. ನೋಡಿ, ಒಂದು ಅಗಲವಾದ ಪಾತ್ರೆ ಆಗಲಿ ಇಲ್ಲ ಕುಕ್ಕರ್ ಪಾತ್ರೆನೇ ಆದ್ರೂ ಪರವಾಗಿಲ್ಲ, ಅದರಲ್ಲೇ ನೀವು ಸಾಂಬಾರು ಮಾಡ್ಕೋಬೋದು. ನಾನೊಂದು ಮೂರು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನೋಡಿ, ನಾನು ಸಾಸಿವೆ ಜೀರಿಗೆ ಎರಡು ಹಾಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕೊಂಡ ನಂತರ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನಂತರ ಸ್ವಲ್ಪ ಕರಿಬೇವು ಸೊಪ್ಪು, ಈ ಥರ ಈ ಥರ ಕೈಯಾಡ್ಸ್ಕೊಂಡ್ಬಿಟ್ಟು ಸ್ವಲ್ಪ ನೀಟಾಗಿ ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣ ಆಗಬೇಕು. ಇವಾಗ ನಾನು ಮಸಾಲೆ ರುಬ್ಬಿದ್ನಲ್ವ, ಅದು ಸ್ವಲ್ಪ ಎಣ್ಣೆಲೇನೆ ಇದನ್ನು ಮಸಾಲೆ ಹಾಕಬೇಕು. ನೋಡಿ, ಇದನ್ನು ಎಣ್ಣೆಲೆ ಸ್ವಲ್ಪ ಮಸಾಲೆ ಹಾಕಬೇಕು. ಜಾಸ್ತಿ ಹೊತ್ತೇನಿಲ್ಲ, ಒಂದು ಎರಡು ನಿಮಿಷ. ಇವಾಗ ನಾನು ತಿರ್ಗಾ ಎಲ್ಲನೂ ಸುರಿತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ಸುರಿಬೇಕು, ಯಾಕಂದ್ರೆ ತುಂಬ ಕಾದಿರುತ್ತಲ್ವ, ಅದಕ್ಕೆ ಈ ಥರ ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಎರಡು ನಿಮಿಷ ಇದನ್ನು ಕುದಿಯಕ್ಕೆ ಬಿಡೋಣ. ಎರಡು ನಿಮಿಷ ಕುದು ಕುದ್ದಿ ನಂತರನೇ ಬೇಳೆ ಹಾಕೋಣ. ನೋಡಿ, ಇವಾಗ ಇದು ಕುದೀತಾ ಐತಿ. ಕುದಿದ್ರಾಗೆ ನಾವು ಇದನ್ನು ಬೇಳೆ ಹಾಕಿ ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಯಿಸೋಣ. ನೋಡಿ, ಬೇಯಿಸಿರೋ ಬೇಳೆ ನಾವು ಹಾಕೊಂಡ್ಬಿಟ್ಟು ನಮ್ಗೆ ಎಷ್ಟು ತೆಳ್ಳಗೆ ಬೇಕು, ಗಟ್ಟಿ ಬೇಕು ಅಂತ ನೋಡಿಕೊಂಡು ಇದಕ್ಕೆ ನೀರು ಹಾಕ್ಕೋಬೇಕು. ಇವಾಗ ನಾನು ಇನ್ನೂ ಸ್ವಲ್ಪ ನೀರು ಬೇಕು, ನೀರು ಹಾಕ್ಕೊತೀನಿ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕೊಂಡ್ಬಿಟ್ಟು ನಾವು ಇದನ್ನು ಸ್ವಲ್ಪ ಎರಡು ನಿಮಿಷ ತಿರುವೋಣ. ಇವಾಗ ಇದಕ್ಕೆ ಏನು ಹಾಕ್ಬೇಕಂದ್ರೆ ಬೆಲ್ಲ ಹಾಕಬೇಕು. ಯಾಕಂದ್ರೆ ಬೆಲ್ಲ ಹಾಕೋದ್ರಿಂದನೇ ತುಂಬ ಟೇಸ್ಟ್ ಇರೋದು, ಹುಳಿ ಇರೋದಕ್ಕೆ. ನೋಡಿ, ನಾನು ಒಂದು ನಿಂಬೆಹಣ್ಣು ಗಾತ್ರಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡೋಣ. ನಾನು ಬೆಲ್ಲ ಹಾಕಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಯಾರು ತಿನ್ನಲ್ಲ ಅಂದರೆ ನೀವು ಸಣ್ಣ ಉಪ್ಪನ್ನೇ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಇದನ್ನು ನಾವು ಉಪ್ಪು ಖಾರ ಆಮೇಲೆ ಕುದಿಯುವಾಗ ನೋಡೋಣ. ಇವಾಗ ಕುದಿಯುವರೆಗೂ ಒಂದೆರಡು ನಿಮಿಷ ನಾವು ಆಮೇಲೆ ನಿಮಗೆ ತೋರಿಸ್ತೇನೆ. ಮಾವಿನಕಾಯಿ ಬೇಳೆ ಸಾಂಬಾರು ರೆಡಿಯಾಗಿದೆ. ಈ ಥರ ನೀವು ಮನೆಯಲ್ಲಿ ಒಂದು ಟ್ರೈ ಮಾಡಿ. ಮಾವಿನಕಾಯಿ ಸೀಸನ್ ಇರೋದಕ್ಕೆ ನೀವು ಎಷ್ಟು ಥರ ಆದರೂ ಅಡುಗೆಗಳು ಮಾಡ್ಕೊಂಡು ತಿನ್ಬೋದು. ಇದು ಸಾಂಬಾರು ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ, ತುಂಬ ರುಚಿ ಇರುತ್ತೆ. ಒಂದು ಸತಿ ಇದನ್ನು ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಈ ಮಾವಿನಕಾಯಿ ಸಾಂಬಾರು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.